మీ పేరేంటి సార్?
Huligamma sir.
Veeramma.
Huligamma.
Uligamma. ఎక్కడ ఉంటారు?
Hosgiri camp.
Hoskeri camp. మీరు పేరెంట్సా?
Gadwal camp, Gadwal క్యాంప్లో మరలి గద్వాల్ క్యాంప్.
రైట్. మీ పే పిల్లల నేమ్?
కృష్ణ చైతన్య.
కృష్ణ చైతన్య.
ఆరో క్లాస్.
ఆరో క్లాస్. మీ పేరమ్మా?
బీబీ బీబీ
బీవి. రైట్. మీ పిల్లల నేమ్?
చరణ్ కుమార్.
చరణ్ కుమార్. ఏ తరగతి?
ఏ క్లాస్?
ఏ క్లాస్?
రెండో క్లాస్.
రెండో క్లాస్. ఏమైందమ్మా?
ఆ ఊరికడ గిచ్చుతురు సార్ సార్. ఆ పిల్లోని సార్ టీచర్ ఏమన్నా సారే బాగా గిచ్చి పంపిస్తాడా?
టీచర్ ఏం చేయలేదు సారు.
ఏ సారు? ఏ సారు?
ఈ సారే సార్.
పేరు నేమ్ ఏం తెలుసా?
పేరు అంత తెలియదు.
ఆ పేరు మాకు ఏం పేరు అడగండి.
ఏ తరగతి క్లాస్ సార్?
రెండో క్లాస్.
రెండో క్లాస్ తరగతి సార్. మీరు చెప్పండి, మీరు చెప్పండి, ఏమైంది?
ఆ సార్, ఆ పిల్లోడిని కొట్టేసి మీ అమ్మాలు దున్నపోతులు, టీచర్లు దున్నపోతులు, దెయ్యాలు ఉన్నాయి వెళ్ళకండి అక్కడికి, నువ్వు దున్నపోతులాగా తయారయ్యావు అనేసి పిల్లల్ని అంటున్నారంట సార్ వాళ్ళు. బసవరాజు సార్ అంటున్నారంట.
సరే.
ನಾನು ಮಧುಮತಿ ಎಂಬ ಮುಖ್ಯ ಶಿಕ್ಷಕಿ, ವಿದ್ಯಾನಗರ್. ಬಸವರಾಜ ಶಾಸ್ತ್ರಿ ಮಾಸ್ಟರ್ ಬಗ್ಗೆ ಹೇಳೋದೇನೆಂದರೆ, ಅವರು ಇಲ್ಲಿ ಇಪ್ಪತ್ತೈದು ವರ್ಷ ಸರ್ವಿಸ್ ಮಾಡಿದ್ದಾರೆ. ಅಷ್ಟೇ ಅಲ್ಲದೆ ಭಾಳ ವರ್ಷಗಳಿಂದ ಮಕ್ಕಳಿಗೆ ಕಿರುಕುಳ ಕೊಡ್ತಿದ್ರು. ಮತ್ತು ಪೇ ಪಾಲಕರು ಬಂದು ಅವರನ್ನು ದಂಡಿಸಿದಾಗ ಮತ್ತು ನಾವು ಕೂಡ ಎಷ್ಟೋ ಸಾರಿ ಅವರಿಗೆ ಕರೆಸಿ ಬುದ್ಧಿ ಮಾತನ್ನು ಹೇಳಿದ್ದೀವಿ, ಈ ರೀತಿ ಮಾಡಬಾರದು, ನಾವು ಬಂದಿದ್ದು ಪಾಠ ಮಾಡಲಿಕ್ಕೆ ಹೊರತು ಮಕ್ಕಳನ್ನ ಹಿಂಸಿಸೋಕ್ಕೆ ಬಂದಿಲ್ಲ. ಅಷ್ಟೇ ಅಲ್ಲದೆ ಕಾನೂನು ಕೂಡ ಮಕ್ಕಳನ್ನು ಯಾವ ರೀತಿಯಾಗಿ ಹಿಂಸೆ ಮಾಡಬಾರದು ಅನ್ನೋದು ಒಂದು ರೂಲ್ ಬಂದಿದೆ. ನಾವು ಮಕ್ಕಳಿಗೆ ಎಷ್ಟೇ ಪ್ರೀತಿಯಿಂದ ಅವ್ರನ್ನ ಹತ್ತಿರ ಸರಿಸ್ಕೊಂಡು ಸರಿಸಿ ನಾವು ಪಾಠ ಮಾಡಬೇಕನ್ನೋದು ನಮ್ಮ ಒಂದು ಗುರಿಯಾಗಿರುತ್ತದೆ. ಬಟ್ ಅವರು ಮಕ್ಕಳಿಗೆ ಅವರು ಕಲ್ತಿಲ್ಲ ಅಂದರೆ ಅದಕ್ಕೆ ಹೊಡೆಯೋದು ಮತ್ತು ಚಿವುಟೋದು ಮಕ್ಕಳನ್ನ, ಈ ರೀತಿ ಮಕ್ಕಳು ಭಾಳ ಸಾರಿ ಹತ್ಕೊಂಡು ನಮ್ಮ ಹತ್ರ ಅವರು ಕಂಪ್ಲೇಂಟ್ ಮಾಡಿದ್ದಾರೆ, ಸರ್ ನಮ್ಮನ್ನ ಹೊಡಿತಾ ಇದ್ದಾರೆ ಈ ರೀತಿ ಅಂತ. ನಾವು ಹೇಳಿದೀವಿ, ಮತ್ತೆ ನಮ್ಮ ಕಮಿಟಿಯವ್ರಿಗೂ ಈ ವಿಷಯವನ್ನು ತಿಳಿಸಿದೀವಿ. ಅವರು ಮತ್ತೆ ಇದನ್ನ ಇದೇ ರೀತಿ ಮುಂದುವರ್ಸ್ಕೊಂಡು ಬಂದಿದ್ದಾರೆ. ಮತ್ತೆ ಪಾಲಕರಿಗೂ ಪಾಲಕರು ಕೂಡ ಎಷ್ಟೋ ಸಾರಿ ನಮ್ಮ ಗಮನಕ್ಕೆ ತಂದಿದ್ದಾರೆ, ಟೀಚರ್ ನಮ್ಮ ಮಕ್ಕಳು ಈ ರೀತಿ.
ಪಾಲಕರು ತಮಗೆ ಕಂಪ್ಲೇಂಟ್ ಕೊಟ್ಟಿದ್ದಾರೆ,
ಆ ಪಾಲಕರು ಅಷ್ಟೇ ಅಲ್ಲದೆ ಈ ರೀತಿ ಅವರು ಸಾರು ನಮ್ಮ ಮಕ್ಕಳನ್ನ ಹಿಂಸಿಸಿದ್ರೆ ನಾವು ಬೇರೆ ಶಾಲೆಗೆ ಅಡ್ಮಿಷನ್ ಮಾಡ್ತೀವಿ, ನಾವು ಕರ್ಕೊಂಡು ಹೋಗ್ತೀವಿ ಅಂತಂದ್ರೆ ನಾವೇ ಎಷ್ಟೋ ಪಾಲಕರನ್ನ ರಮಿಸಿ ಬೇಡ ಸರ್, ನಾವು ಅವರಿಗೆ ತಿಳಿಸ್ ತಿಳಿಪಡಿಸ್ತೀವಿ, ಒಳ್ಳೆ ರೀತಿಯಿಂದ ಅವ್ರನ್ನ ದಾರಿಗೆ ತರ್ತೀವಿ ಅನ್ನೋ ಮಾತು ನಾವು ಆ ಪಾಲಕರಿಗೆ ಆಶ್ವಾಸನ ಕೊಟ್ಟಿದ್ದೀವಿ. ಅವ್ರನ್ನೂ ಮಾಸ್ಟರ್ಗೆ ಗುರುಗಳಿಗೆ ಆ ರೀತಿ ಮಾಡಬಾರ್ದು ಅನ್ನೋದು ನಾವು ಹೆಚ್ಚಮಾದ ನಾನು ಮತ್ತೆ ನಮ್ಮ ಕಮಿಟಿಯವರು ಎಲ್ಲರೂ ಅವರು ಒಂದು ದಾರಿಗೆ ತರಬೇಕಂತ ನಾವು ಬಹಳ ಶ್ರಮಿಸಿದೀವಿ. ಅದು ನಮ್ಮ ಶ್ರಮೆ ವಿಫಲವಾಯಿತು ಅಂತ ಕರೆಸಿ ಈ ರೀತಿ ನಿಮ್ಮ ಮಾತನ್ನು ಆ ಬಹಳ ಆ ಅಚ್ಚುಕಟ್ಟಾಗಿ ಮಾತಾಡಬೇಕು. ಒಬ್ಬ ಹೆಣ್ಮಕ್ಳಾಗ್ಲಿ ಮತ್ತೆ ವಿದ್ಯಾರ್ಥಿಗಳಿಗೆ ಯಾವ ರೀತಿ ಆ ಕೆಟ್ಟದಾಗಿ ಮಾತಾಡಬಾರ್ದು ಮತ್ತೆ ಹೊಡಿಬಾರ್ದು ಅನ್ನೋದು ಅವರು ಕೂಡ ತಿಳಿ ಕರೆಸಿ ಅವರು ವಾರ್ನಿಂಗ್ ಕೊಟ್ಟಿದ್ದಾರೆ ಸರ್. ಅದನ್ನ ಅವರು ಮತ್ತೆ ದುರುಪಯೋಗ ಮಾಡ್ಕೊಂಡಿದ್ದಾರೆ ಅನ್ನೋ ವಿಷಯ ನಾನು ನಿಮಗೆ
ದುರುಪಯೋಗ ಮಾಡ್ಕೊಂಡಿದ್ದಾರೆ. ಎಷ್ಟೋ ಸಾರಿ ಕಂಪ್ಲೇಂಟ್ ಮಾಡಿದ್ರು ಕೂಡ ಅವರು ಸರಿಪಡಿಸ್ಕೊಂಡಿಲ್ಲ.
ಸರಿಪಡಿಸ್ಕೊಂಡಿಲ್ಲ ಸರ್. ಹಂಗಾಗಿ
ಅವ್ರ ಮೇಲೆ ಏನಾದರೂ ಆಕ್ಷನ್ ತಗೊಂಡಿದ್ರ? ಅಂದ್ರೆ ಈ ಹಿಂದೆ ಈ ರೀತಿ ಘಟನೆ, ಈ ರೀತಿ ಕಂಪ್ಲೇಂಟ್ ಬಂದ ಮೇಲೆ ಕಮಿಟಿಯವರು ಇವ್ರ ಮೇಲೆ ಆಕ್ಷನ್ ಏನಾದರೂ ತಗೊಂಡಿದ್ದಾರ?
ಆಕ್ಷನ್ ಅಂದ್ರೆ ಸರ್, ಅದೇ ನೀವು ಸರಿಪಡಿಸ್ಕೋಬೇಕು, ಇದು ನಮ್ಮ ಸಂಸ್ಥೆಗೆ ಒಳ್ಳೆ ಹೆಸರನ್ನು ತರಬೇಕು ಅನ್ನೋದು ಹೇಳಿದ್ದಾರೆ ಸರ್. ಎರಡು ಮೂರು ಸಾರಿ ಹೇಳಿದ್ದಾರೆ. ಮತ್ತೆ ಈ ರೀತಿ ಅದು ಅದೇ ಚಾನ್ಸ್ ಕೊಟ್ಟಿದ್ದಾರೆ ಸರ್.
ಅಂದ್ರೆ ಚಾನ್ಸ್ ಚಾನ್ಸ್ ಕೊಟ್ಟಿದಾರ, ಇವರು ಅದನ್ನ ಕಿವಿ ಹಿಂದೆ ಹಾಕೊಂಡು
ಯಾಕಂದ್ರೆ ಆ ಗುರುಗಳನ್ನ ಅವರು ಇದು ಮಾಡಬಾರದು, ಅವರು ಎಷ್ಟೋ ಈ ವೃತ್ತಿಯನ್ನು ನಂಬಿ ಬಂದಿದ್ದಾರೆ, ಅವ್ರಿಗೆ ಧಕ್ಕೆ ತರಬಾರ್ದು ಅನ್ನೋ ರೀತಿಯಿಂದ ನಮ್ದು ಒಳ್ಳೆ ಸಂಸ್ಥೆ ಆಗಿ ಅವ್ರಿಗೆ ಎಷ್ಟೋ ಸಾರಿ ಬಹಳ ಸಾರಿ ಆ ಅವ್ರಿಗೆ ಅವಕಾಶವನ್ನು ಕೊಟ್ಟಿದ್ದಾರೆ ಸರ್. ಬಟ್ ಆ ಅವಕಾಶವನ್ನು ಅವರು ಆ ಶಾಲೆ ಹಾಳಾಗುತ್ತೆ ಅನ್ನೋದು ಅವ್ರು ಎಷ್ಟೋ ಗುರುಗಳಿಗೆ, ಅವರು ಗುರುಗಳು ಅವರು ವಿದ್ಯಾಸಂಸ್ಥೆಯನ್ನ ಒಂದು ದೇಗುಲ ತರ ನೋಡ್ತಾರೆ ಸರ್.
ಶಾಲೆ ಕಮಿಟಿಯ ರೆಪ್ಯುಟೇಷನ್ ಹಾಳಾಗುತ್ತೆ ಅಂತ ಹೇಳಿ ತಾವು
ನಮ್ಮ ಕಮಿಟಿಯವರು ನಮ್ಮನ್ನ ಗುರುಗಳ ತರ ನೋಡ್ತಾರೆ. ಅವರು ನಾವು ವಯಸ್ಸಲ್ಲಿ ಸಣ್ಣವರೇ ಆಗಿರ್ಬೋದು, ಅವರು ಕಮಿ ಕಮಿಟಿ ಅಧ್ಯಕ್ಷರು ಬಂದು ಪ್ರಸಾದ್ ಸರ್ ಅಂತ, ಮತ್ತೆ ಸೆಕ್ರೆಟರಿ ಬಂದು ರಾಜಶೇಖರ್ ಸರ್ ಅಂತ.
ಕಮಿಟಿಯ ಅಧ್ಯಕ್ಷರ ಯಾರು?
ಅವರು ಗುರುಗಳನ್ನ ಒಂದು ಒಂದು ರೀತಿ ಒಂದು ಲೆವೆಲಲ್ಲೇ ಇಟ್ಟಿದ್ದಾರೆ ಸರ್ ಅವರು. ನಾವು ಅದನ್ನ ನಾವು ತಿಳ್ಕೊಂಡು ಅವ್ರು ಕೊಟ್ಟಿದ್ದ ಅವಕಾಶವನ್ನು ನಾವು ಯೂಸ್ ಮಾಡ್ಕೋಬೇಕು ಹೊರತು ದುರುಪಯೋಗ ಮಾಡ್ಕೋಬಾರ್ದು.
ಪರಿಗಣಿಸಿದಿರಿ ಗಮನಕ್ಕೆ ತಗೊಂಡ್ರ?
ಮೆಂಟಲಿ ಅಂತ ಏನಿಲ್ಲ ಸರ್, ಎಲ್ಲ ಚೆನ್ನಾಗೇ ಇದ್ದಾರೆ. ಮಟ್ ಮತ್ತೇನೋ ಅವ್ರಿಗೆ ಮತ್ತೆ ಈ ಉದ್ಯೋಗ ಮಾಡ್ಬೇಕಂತ ಇದೇನೋ ಇಲ್ವೋ ಅದಂತೂ ಗೊತ್ತಿಲ್ಲ. ಮತ್ತೆ ನಾವಾಗಿ ನಮ್ಮ ಹೌದು ಸರ್, ಸಹ ಶಿಕ್ಷಕರು ಇರ್ಬೇಕು ಇರ್ಬೇಕು.
ಇಲ್ಲ, ಒಬ್ಬ ಸಹ ಶಿಕ್ಷ ಸಹ ಶಿಕ್ಷಕರು ಹೌದು ಅವರು? ಸಹ ಶಿಕ್ಷಕ
ನಾವು ಈ- ಇಷ್ಟು ಅವ್ರದ್ದು ಇಪ್ಪತ್ತೈದು ವರ್ಷ ಸರ್ವಿಸ್ ಆಗಿದೆ ಸರ್. ನಾವಾಗಿ ಹೇಳ್ಬಾರ್ದು ಅಂದ್ರೆ ನಾವು ಬಂದು ಹದಿನೈದು ವರ್ಷ ಆಯ್ತು ಸರ್.
ಈ ಹಿಂಗೆ ಈ ಮನುಷ್ಯ ಹೀಗೇನೆ.
ಇದೇ ಇದೇ ನೋಡಿದೀವಿ ಸರ್. ಹಾ, ಈ ಇದೇ ರೀತಿ ಅವರ ಪರಿವರ್ತನೆ ಇತ್ತು ಸರ್.
ಈ ಶಾಲೆಯ ಪೂರ್ಣ ಹೆಸರು ಏನ್ರಿ ಮೇಡಮ್?
ಸರ್, ಶಾರದಾ ವಿದ್ಯಾಸಂಸ್ಥೆ, H R Sarojamma higher primary school, Telugu medium, Vidyanagar sir.
ಸರ್ಕಾರಿ ಅನುದಾನಿತ ಶಾಲೆ.
ಹೌದ್ರಿ ಸರ್, ಅನುದಾನಿತ ಶಾಲೆ ಸರ್. ಎಚ್ ಆರ್ ಸರೋಜಮ್ಮ ಹಿರಿಯ ಪ್ರಾಥಮಿಕ ಶಾಲೆ, ಅನುದಾನಿತ ತೆಲುಗು ಮಾಧ್ಯಮ, ವಿದ್ಯಾನಗರ್, ಗಂಗಾವತಿ, ಕೊಪ್ಪಳ ಜಿಲ್ಲೆ.
ಶ್ರೀ ಶಾರದಾ ವಿದ್ಯಾಸಂಸ್ಥೆ ಅಡಿಯಲ್ಲಿ ನಡೆಯುತ್ತಿರುವ ಐವತ್ತು ವರ್ಷಗಳ ಹಳೆಯ ಶಾಲೆಯಾದಂತಹ ಶ್ರೀಮತಿ ಎಚ್ ಆರ್ ಸರೋಜಮ್ಮ ತೆಲುಗು ಮಾಧ್ಯಮ ಅನುದಾನಿತ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಇವ ಒಟ್ಟು ಮೂವತ್ತೆರಡು ಮಕ್ಕಳಿದ್ದು, ಅಲ್ಲಿ ನಾಲ್ಕು ಮಂದಿ ಶಿಕ್ಷಕರು ಈಗಾಗಲೇ ಕಾರ್ಯನಿರ್ವಹಿಸುತ್ತಿದ್ದದ್ದು. ಮೊದಲು ಮುಖ್ಯೋಪಾಧ್ಯಾಯರಾಗಿ, ಪ್ರಭಾರಿ ಮುಖ್ಯೋಪಾಧ್ಯಾಯರಾಗಿರುವಂತಹ ಎಂ ತಿರುಪತಿ ರೆಡ್ಡಿ ಅವರು ಆ ಅನುಚಿತ ವರ್ತನೆಯಿಂದ ಬಹಳಷ್ಟು ಸಲ ಕಮಿಟಿಯವರು ಕರೆದು ಹೇಳಿದಾಗನೂ ತಮ್ಮ ವರ್ತನೆಯನ್ನು ಬದಲಾಯಿಸಿಕೊಳ್ಳೋದ ಕಾರಣ ಅವ್ರನ್ನ ಎಂಟು ತಿಂಗಳುಗಳ ಹಿಂದೆ, ಅಂದ್ರೆ ಏಪ್ರಿಲ್ ಎರಡನೇ ತಾರೀಕು ಅವ್ರನ್ನ ಅಮಾನತುಗೊಳಿಸಿ ಅವರಿಗೆ ಆ, ನಿಯಮಾನುಸಾರ ಕ್ರಮ ತಗೊಳ್ಳಲಾಗಿದೆ. ಈಗ ಉಳಿದಂತಹ ಮೂರು ಮಂದಿ ಶಿಕ್ಷಕರಲ್ಲಿ ಇವರು ಆ, ಹೊಂದಾಣಿಕೆಯಿಂದ ಇಲ್ಲದೆ ಮಕ್ಕಳಿಗೆ ಕಿರುಕುಳ ನೀಡುತ್ತಾ, ಬೈಯುತ್ತಾ ಬೈಯುತ್ತಾ, ಆ, ಸ್ವಲ್ಪ ಮಕ್ಕಳು ಬಂದು ಹೇಳಿದಾಗ, ಪಾಲಕರು ಸಹ ಬಂದು ಹೇಳಿದಾಗ, ನಾವು ಅಲ್ಲಿ ಬಿಸಿ ಊಟದ ಬಗ್ಗೆ ಆಗಲಿ ಅಥವಾ ಶಿಕ್ಷಕರ ವರ್ತನೆ, ಪಾಠ ಬೋಧನೆ ಬಗ್ಗೆ ಅವ್ರನ್ನ ಕರೆಸಿ, ಮೂರು ಮಂದಿನ ಕರೆಸಿ ಕಮಿಟಿಯವರು, ಸಂಸ್ಥೆಯ ಪದಾಧಿಕಾರಿಗಳು ತಿರುಗಿ ಹೇಳಿದ್ದಾರೆ, ತಿದ್ದುಕೊಳ್ಳಿ, ಚೆನ್ನಾಗಿ, ಕಡಿಮೆ ಮಕ್ಕಳು, ಒಂದೊಂದು ತರಗತಿಗೆ ನಾಲ್ಕು ನಾಲ್ಕು ಮಕ್ಕಳಿದ್ದಾರೆ, ನಿಮಗೆ ಏಳು ನಾಲ್ಕು ಇಪ್ಪತ್ತೆಂಟು ಮಂದಿ ಇಲ್ಲ, ಚೆನ್ನಾಗಿ ಪಾಠ ಮಾಡಿ, ಈ ಶಾಲೆಯಲ್ಲಿ ನಾವು ಓದಿ ಸಂಸ್ಕಾರ ಸಂಸ್ಕೃತಿ ಕ ಕಲ್ತು ಇಷ್ಟು ದೊಡ್ಡವರಾಗಿದ್ವಿ, ಈ ಸಂಸ್ಥೆನ ಉಳಿಸ್ಬೇಕು, ಚೆನ್ನಾಗಿ ಅಭಿವೃದ್ಧಿ ಮಾಡ್ಬೇಕಂತ ಹೇಳಿ ಅವರು ಅವ್ರಿಗೆಲ್ಲ ಮಕ್ಕಳಿಗೆ ಉಚಿತವಾಗಿ ಸಮವಸ್ತ್ರ ನೀಡಿದ್ದಾರೆ, ಬ್ಯಾಗು, ನೋಟ್ಬುಕ್ಕು ಮತ್ತು ಬಸ್ಸಿನ ವ್ಯವಸ್ಥೆನೂ ಸಹ. ಯಾಕಂದ್ರೆ ಇಲ್ಲಿ ಲೋಕಲ್ ಯಾರು ಇಲ್ಲ ಮಕ್ಕಳವರು, ಹೊಸಗೆರೆ ಕ್ಯಾಂಪು, ಗದ್ವಾಲ್ ಕ್ಯಾಂಪು ಮತ್ತು ಬಾಬ್ರೆಡ್ಡಿ ಕ್ಯಾಂಪು, ಗಂಗಾವತಿಯಿಂದ ಬರೋ ಮಕ್ಕಳು, ಅವಕ್ಕೆಲ್ಲ ಉಚಿತ ಪ್ರಯಾಣ ಬಸ್ಸಿನ ವ್ಯವಸ್ಥೆ ಮಾಡಿದ್ದಾರೆ ಸಂಸ್ಥೆಯಿಂದ, ಅದೆಲ್ಲ ಖರ್ಚು ಬ ಭರಿಸಿ. ಆದಾಗ್ಯೂ ಸಹ ಈ ಬಸವರಾಜ ಶಾಸ್ತ್ರಿ ಅವರಿಗೆ ಮೊನ್ನೆನೂ ನಾವು ಖುದ್ದಾಗಿ ಹೇಳಿದ್ವಿ. ಹೇಳಿದಾಗನೂ ಸಹ ಸರ್ ಅವರು ತಮ್ಮ ಇದೇ ರೀತಿಯಾಗಿ ಒಂದು ತಿಂಗಳಿನ ಮಕ್ಕಳಿಗೆ ತರಗತಿಯಲ್ಲಿ ಈ ನಾಲ್ಕು ಮಕ್ಕಳನ್ನ ಕರ್ಕೊಂಡು ಪಾಠ, ಗಣಿತ, ವಿಜ್ಞಾನ, ಸಮಾಜ ಬೋಧಿಸದೆ ಈ ತೊಂದರೆ ನೀಡಿದಕ್ಕಾಗಿ ಪಾಲಕರಿಗೆ ಎಲ್ಲರಿಗೂ ನೋವಾಗಿ ಏ, ಈ ರೀತಿ ಬಂದಿದ್ದರು. ಅದಕ್ಕಾಗಿ ಅವರೆಲ್ಲರ ಒತ್ತಡ ಮತ್ತು ಎಲ್ಲ ದಾಖಲೆಗಳ ಪ್ರಕಾರ ಅವ್ರ ಮೊಬೈಲ್ನ ಸಹ ಪರಿಶೀಲನೆ ಮಾಡಿದ್ದಾರೆ, ಆ, ಸ್ವಾಧೀನಪಡಿಸ್ಕೊಂಡಿದ್ವಿ. ಅವರೆಲ್ಲರ ದಾಖಲೆಗಳು ನೋಡಿ ನಾವು ಅವ್ರನ್ನ ಅಮಾನತ್ ಮಾಡಲಿಕ್ಕೆ ಸಂಸ್ಥೆಯವರು ಇವತ್ತು ಸಭೆ ಮಾಡಿ ತೀರ್ಮಾನ ತೆಗೆದುಕೊಂಡಿದ್ದಾರೆ.
ಸರೋಜಮ್ಮ
ಇಲ್ಲ.
ಶ- ಶಾರದಾ ವಿದ್ಯಾಸಂಸ್ಥೆ ಎಚ್ ಸರೋಜಮ್ಮ ಅನು ಸರ್ಕಾರಿ ಅನುದಾನಿತ ಶಾಲೆಯಲ್ಲಿ ಶಿಕ್ಷಕರಾಗಿ ಕಾರ್ಯನಿರ್ವಹಿಸ್ತಿರುವ ಬಸವರಾಜ್ ಅವರನ್ನ ಈ ಸಂಸ್ಥೆಯವರು ಅಮಾನತ್ ಮಾಡಿದ್ದಾರೆ. ನಮಗೆ ಕಾರಣಾಂತರ ನಮ್ಮ ವಿದ್ಯಾರ್ಥಿಗಳಿದ್ದಾರೆ, ನಮ್ಮ ಸಂಘದ ಪದಾಧಿಕಾರಿಗಳು ಫೋನ್ ಮಾಡಿದರು, ಈ ಥರ ಬಸವರಾಜ್ ಅವರು ಕಿರುಕುಳ ಕೊಡ್ತಾ ಇದ್ದಾರೆ ಅಂತೇಳಿ ನಮಗೆ ಮಾಹಿತಿ ಬಂತು. ನಾವು ಅವ್ರಿಗೆ ಗಮನಕ್ಕೆ ತಂದು ಎಲ್ಲ ಅವನ ಏನು ವಿಚಾರ ಮಾಡಿ ಎಲ್ಲ ಇದು ಮಾಡಿದ್ವಿ. ಇದನ್ನು ನಾವು ಮುಂದಿನ ದಿನಗಳಲ್ಲಿ ಸಾರ್ ಜೊತೆ ಮಾತಾಡಿದ್ವಿ, ಮೇಡಮ್ ಅವ್ರ ಜೊತೆ ಮಾತಾಡಿದ್ವಿ. ನಾವು ಇದಕ್ಕೆ ಕಾ ಏನು ಕಾನೂನು ಕ್ರಮ ಏನು ತಗೋಬೇಕು ನಾವು ನೇರವಾಗಿ ಬಿ ಒ ಮುಖಾಂತರ ನಾವು ತಗೊಂತೀವಿ. ಅವರ ಫ್ಯಾಮ್ಲಿಗೂ ತಿಳಿಸಿದ್ವಿ ಆಲ್ರೆಡಿ. ನಾನು ಇಲ್ಲ ಸರ್, ನಾನು ಹಾರ್ಟ್ ಪೇಷಂಟು, ನಂದು ಯಾವುದು ತಪ್ಪಾಗಿಲ್ಲ ಅಂತೇಳಿ ಇದು ಮಾಡ್ತಾ ಇದ್ದಾರೆ. ಮೇಡಮ್ ಅವರು ಆಲ್ರೆಡಿ ಹೇಳಿದ್ದಾರೆ ಏನಂತ, ಸುಮಾರು ಇಪ್ಪತ್ತೈದು ವರ್ಷದಿಂದ ಸರ್ವಿಸ್ ಮಾಡಿದ್ದಾನೆ, ಅವ್ನಿಗೆ ಹೇಳಿದ್ವಿ ಸರ್, ವಾರ್ನ್ ಮಾಡಿದ್ವಿ, ನಮ್ಮ ಸಂಸ್ಥೆಯವರು ವಾರ್ನ್ ಮಾಡಿದ್ದಾರೆ, ಇದು ಮಿಕ್ಕಿ ಹೋಗಿ ಆಗಿರ್ತಕ್ಕಂಥದ್ದು, ಅವ್ರು ನಮ್ಮ ಶ- ಶಾಲೆಯಿಂದಾನೇ ಅಮಾನತ್ ಮಾಡ್ರಿ ಅಂತೇಳಿ ಅವ್ರು ಆದೇಶ ಮಾಡಿದ್ದಾರೆ. ನಮ್ಮ ಕನ್ನಡ ಪರ ಸಂಘಟನೆಗಳು ಆಗಲಿ, ನಾವು ಇದಕ್ಕೆ ಯಾವುದೇ ಥರದ ಸ್ಕೂಲುಗೆ ಒಳ್ಳೆ ಹೆಸರು ಬರಬೇಕು, ಇಂಥ ಶಿಕ್ಷಕರಿಂದ ನಮ್ಮ ಅನು ಸರ್ಕಾರಿ ಅನುದಾನಿತ ಶಾಲೆಗಳಿಗೆ ಕೆಟ್ಟ ಹೆಸರು ಬರಬಾರ್ದು ಅನ್ನೋ ಒಂದು ಉದ್ದೇಶಕ್ಕೆ ನಾವು ಇಲ್ಲಿ ತನಕ ಬಂದು ಹೋರಾಟ ಮಾಡಿದ್ವಿ. ಅದೊಂದು ತಗೊಳ್ರಿ, ಅದು ಸ್ಟೇಟ್ಮೆಂಟ್ ಏನಂಬುದು ನೀವು ಅದನ್ನ ಇದು ಮಾಡ್ರಿ. ನಮಸ್ಕಾರ.
ಮಾಸ್ಟ್ರಾಗಿ ವರ್ಕ್ ಮಾಡ್ತಾ ಇದ್ದೀನಿ.
ಜೋರಾಗಿ ಅಂತ ಮಾತಾಡಿ.
ಹಾಂ, ಜೋರಾಗಿ. ಮೂವತ್ತು ವರ್ಷದಿಂದ ನಾನು ಇಲ್ಲಿ ವರ್ಕ್ ಮಾಡ್ತಾ ಇದ್ದೀನಿ. ಇವತ್ತು ಈ ಮೂವತ್ತು ವರ್ಷದಲ್ಲಿ ಎಂದೂ ನಡೀಲಾರ್ದ ಸಂಘಟನೆ ನಡೆದಿದ್ದದಕ್ಕೆ ನಾನು ಕೂಡ ಜ ಅವ್ರಿಗೆ ಅಪಾಲಜಿ ಹೇಳ್ತಾ ಇದ್ದೀನಿ. ಆ ಏನು ಘಟನೆ ಏನಾಗೈತೆ ಅಂದರೆ, ಮಕ್ಕಳನ್ನು ಹೊರಗೆ ಕುಂದಿರ್ಸ್ಯಾರ ಅನ್ನೋದೇ ಒಂದು ಘಟನೆ ಇದೆ.
ಏ ಅವೆಲ್ಲ ಹೇಳ್ಬಾರ್ದಪ್ಪ, ನಿಂದ ಅಷ್ಟೇ ಹೇಳು, ನೀನ್ ಸುಮ್ಮನೆ ಅವೆಲ್ಲ
ಹಾಂ ಸರ್, ಅದಕ್ಕಾಗಿ ನಾವು ಅದಕ್ಕೆ ಇನ್ನು
ನಿಮ್ದು ಅಷ್ಟೇ ಹೇಳ
ಹೇಳ್ಬಾರ್ದು, ಕಟ್ಟಿ ಹೇಳ್ಬಾರ್ದು,
ಮೇಲೆ
ಬಂದಿವಲ್ಲ, ಎಲ್ಲ ಸ- ಎಲ್ಲ ಹೇಳ್ಯಾರ ನಮಗೆ.
ನೀನ್ ಹೇಳಿದ್ದಿಲ್ಲ.
ಎಲ್ಲವೂ ಅವೆಲ್ಲ ತಪ್ಪು ನಡಿಬಾರ್ದು ಅಂತೇಳಿ ಮುಂದೆ ನಾನು
ಹಾ,
ಹಾ, ಅಷ್ಟ್ ಹೇಳ ನೀನು.
ಅಂದ್ಕೊಂಡು ಮುಂದೆ ವರ ಪರಿವರ್ತನೆಯನ್ನು ನಾನು ಪ್ರವರ್ತನೆ ಸರಿ ಮಾಡಿಕೊಂಡು ನಡ್ಕೊತೀನಿ ಅಂತೇಳಿ ಸಂಘ ಪರವಾರಿ ಈ ಸಂಘ ಪರ ಸಂಘಟನೆ ಪರವಾಗಿ ಅವರು ಬಂದಾರ.
ನಿಮ್ ಸಂಘ ಪರಿವಾರದವ್ರು ಯಾರು ಏನು ಕಿರಿಕಿರಿ ಮಾಡಿಲ್ಲ ಅಂತ ಹೇಳು.
ಅವ್ರಿಗೆ ಕೂಡ ನಾವು ಏನು ಕಿರಿಕಿರಿ ಕೊಳ್ಳಾರ್ದಂಗೆ ನಮ್ಗೆ ಅವರು ಕೂಡ ಒಂದು ಒಳ್ಳೆ ಸಜೆಷನ್ಸ್ ಕೊಟ್ಟರು.
ಕಿರಿಕಿರಿ ಏನು ಮಾಡಿಲ್ಲ ನಿಮಗೆ?
ಹಾಂ, ಅದಕ್ಕಾಗಿ ಇಂಥ ಶಿಕ್ಷಕರನ್ನ ಇಲ್ಲಿ ಯಾಕೆ ಇಟ್ಕೊಂಡಿರಿ ನೀವು, ಅವಮಾನತ್ ಮಾಡ್ರಿ ಅಂತ ಅಂದರು. ಅವರು ಕೂಡ ಅವ್ರಿಗೆ ನಾವು ಕೇಳ್ಕೊಂಡಿವಿ, ರಿಕ್ವೆಸ್ಟ್ ಮಾಡ್ಕೊಂಡಿವಿ ಏನಂತ, ಇನ್ನು ಮುಂದೆ ಯಾವುದು ಆ ಥರ ನಡೆಯಲ್ಲ ರೀ ನಾವು ಅಂತೇಳಿ ನಾವು ಕೂಡ ಒಂದು ಬಾಯಿ ಮಾತಲ್ಲಿ ನಾನು ಕೂಡ ಹೇಳ್ತಾ ಇದ್ದೀನಿ.
ಸಂಘಟನೆ ಬರೋದು ಏನು ಕಿರಿಕಿರಿ ಅಂತ ಇಲ್ಲ.
ಅದು ನಮಗೆ ಅವ್ರಿಗೆ ಕೂಡ ಧನ್ಯವಾದಗಳು ಹೇಳುತ್ತಾ ಇಲ್ಲಿ ನಿಂದ್ರಿಸ್ತೀನಿ.
ಫೋನನ್ನ ಆ, ಸಂಘಟನೆಗಳು ಮತ್ತು ಪಾಲಕರು ಒತ್ತಾಯದ ಮೇರೆ ನನಗೆ ಕೊಟ್ಟಿದ್ರು. ನಮ್ಮ ಕಮಿಟಿ ಅವರಿಗೆ ತೋರಿಸಿ ಸಂಬಂಧಪಟ್ಟ ಶಿಕ್ಷಕರಿಗೆ ವಾಪಸ್ಸನ್ನ ಈ ಎಲ್ಲರ ಸಮ್ಮುಖದಲ್ಲಿ ಅವರ ಮುಖಾಂತರ ಅವರಿಗೆ ವಾಪಸ್ ನೀಡ್ತಾ ಇದ್ವಿ ಸರ್. ಧನ್ಯವಾದಗಳು.
ನೀ ಬಾರಪ್ಪ.
ಅವ್ರ ಫೋನ್ ಅವ್ರಿಗೆ
ವಾಪಸ್ಸು.
ವಾಪಸ್ ಕೊಡ್ತಾ ಇದ್ದೇವೆ.
ವಾಪಸ್ ಕೊಟ್ಟಿದ್ದಾರೆ.